ಈ ಸಿನಿಮಾದಲ್ಲಿ ಅವನ ನಡವಳಿಕೆ, ಅವನ ಆ ಸಿಚುವೇಶನಲ್ಲಿ ಹೇಗೆ ಹ್ಯಾಂಡಲ್ ಮಾಡ್ತಾನೆ, ಅದೇ ಹೀರೋಯಿಸಮ್ ಅನ್ಬೋದು.
ಹಾಂ
ಯಾಕಂದರೆ ಎಲ್ಲೂ ಓವರ್ the top behave ಮಾಡೋಕ್ಕಾಗಲ್ಲ ಕೆಲವೊಂದು ಸ ಸನ್ನಿವೇಶದಲ್ಲಿ. ಈಗ ಒಬ್ಬ ಆರೋಪಿಯಾಗಿ ಸ್ಟೇಷನಲ್ಲಿ ಇದ್ದಾಗ ಒಬ್ಬ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಮುಂದೆ ಅವನು ಹೋಗ್ಬಿಟ್ಟು ಓವರ್ the board ನಾನು ಆ್ಯಂಗರ್ ತೋರ್ಸೋಕ್ಕಾಗಲ್ಲ ಅಥವಾ ಇನ್ನೊಂದು ತೋರ್ಸೋಕ್ಕಾಗಲ್ಲ. ನಾನು ನನ್ನ ಸಂಯಮದಲ್ಲಿ ಇದ್ದು ಒಂದು ರಿಯಾಕ್ಷನ್ ಕೊಡೋದಾಗಿರಲಿ, ಅವ್ರಿಗೆ ಆನ್ಸರ್ ಕೊಡೋದಾಗಿರಲಿ, ಒಂದು ತಾಳ್ಮೆಯಿಂದನೇ ಮಾಡ್ಕೊಂಡು ಹೋಗ್ಬೇಕಾಗಿರುತ್ತೆ. ನನಗೆ ಗೊತ್ತಿರುತ್ತೆ ಅದೇನು ಔಟ್ಕಮ್ ಏನಿರುತ್ತೆ ಅಂತ. ಬಟ್ ಅವ್ರು ಇನ್ವೆಸ್ಟಿ ಅವರು ತಪ್ಪಲ್ಲ, ಅವ್ರು ಇನ್ವೆಸ್ಟಿಗೇಟ್ ಮಾಡಿ ಆ ಕನ್ಕ್ಲೂಷನಿಗೆ ಬರ್ಬೇಕಾದ್ರೆ ಅವ್ರು ಆ ಪ್ರೋಸೆಸ್ಸಲ್ಲಿ ಏನೇನಾಗುತ್ತೆ, ಸೊ ಇದೆಲ್ಲ ಮಾಡ್ಬೇಕಾದ್ರೆ ಅದೊಂದು ಆ್ಯಕ್ಚುಲಿ ಸರ್ಪ್ರೈಸಿಂಗ್ ಮಜಾ ಕೊಟ್ಟಿದ್ದು ಎಲ್ಲಿ ಅಂದರೆ, ನಮ್ಮ ರಾಘು ಶಿವಮೊಗ್ಗ ಅವರು ವರ್ಕ್ಶಾಪ್ ಮಾಡ್ಬೇಕಾದ್ರೆ ಫಸ್ಟ್ ಡೇ ಅನಿಸುತ್ತೆ, ನಾವು ಸೀನ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ, ಸರ್ ಸ್ಟೇಷನಲ್ಲಿ ನಿಮಗೆ ಹೊಡೆದಿರ್ತಾರೆ, ಕರ್ಕೊಂಬರ್ತಾರೆ ಹಿಂಗೆ ಮುಂದಕ್ಕೆ ಅಂತ ಅಂದರು.
ಹಾಂ ಹಾಂ ಹ್ಞೂ ಹ್ಞೂ
ಅದನ್ನ ಇಮ್ಯಾಜಿನ್ ಮಾಡಿ ಅಂದಾಗ ನನಗೆ ಅದು ಇಮ್ಯಾಜಿನ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ಯಾಕಂದರೆ ಯೂಶ್ವಲಿ ಏನಾಗುತ್ತೆ,
ಹಾಂ
ಈಗ ನಮ್ಮೂರ ಕಡೆ ಏನಾಗುತ್ತೆ, ಹುಡುಗರು ಏನಾರ ಒಂದು ಹೆಲ್ಮೆಟ್ ಹಾಕ್ದಲೇ ಓಡಾಡೋದು, ಇನ್ನೊಂದು ಮತ್ತೊಂದು ಫೋನ್ ಫೋನ್ ಮಾಡ್ಬಿಟ್ಟು ಸರ್ ಹೇಳಿ ಪೊಲೀಸವ್ರಿಗೆ ಒಂಚೂರು ಬಿಡಿಸ್ಬಿಡಿ ಅದು ಇದು ಅಂದಾಗ ಅಲ್ಲೇ ಪಕ್ಕದಲ್ಲಿ ಪೊಲೀಸ್ ಇರ್ತಾರೆ, ಇಸ್ಕೊಬಿಟ್ಟು ಸರ್ ಆದರೆ ಬಿಡಿ ಅದು ಇದು ಈ ರೀತಿ ನಾವು ಮಾತಾಡಿರ್ತೀವಿ.
ಹಾಂ ಹಾಂ.
ಆಮೇಲೆ ಎಲ್ಲೋ ಫಂಕ್ಷನ್ಗಳು ಹೋದಾಗ ಸಿಕ್ಕಿದಾಗ ಕಾರ್ಡಿಯಲಾಗಿ ಚೆನ್ನಾಗಿ ಮಾತಾಡಿರ್ತೀವಿ ಪೊಲೀಸರು.